Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚೆನೆ ವೇಳೆಯಲ್ಲಿ ವಂದನೆ ಸಲ್ಲಿಸ್ತಿದ್ದೇನೆ ಪ್ರಿಯರೇ. ಪ್ರಿಯ ದೇವಜನರೇ, ಹೇಗಿದ್ದೀರಾ? ಸಂತೋಷಕರವಾಗಿಯೂ ಸಮಾಧಾನಕರವಾಗಿಯೂ ನೆಮ್ಮದಿಯಾಗಿದ್ದೀರಾ ಎಂಬುದಾಗಿ ನಂಬುತ್ತೇನೆ. ಒಂದು ವೇಳೆ ನೀವೇನಾದರೂ ಕಷ್ಟದಲ್ಲಿ ಅಥವಾ ಶತ್ರುಗಳ ಕಾಟದಲ್ಲಿ ಇರೋದಾದರೆ ಪ್ರಿಯ ದೇವಜನರೇ, ಇವತ್ತು ದೇವರ ವಾಕ್ಯ ಹೇಳುವುದೇನೆಂದರೆ, ಧರ್ಮೋಪದೇಶ ಕಂಡ ಇಪ್ಪತ್ತೆಂಟನೇ ಅಧ್ಯಾಯ ಏಳನೇ ವಚನ ನಾವು ನೋಡೋದಾದರೆ ಪ್ರಿಯರೇ, ಅಲ್ಲಿ ಬ ಹೀಗೆ ಬರೆಯಲ್ಪಟ್ಟಿದೆ, ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಮಾ ಯೆಹೋವನು ಮಾಡುವನು. ಅವರು ಒಂದೇ ದಾರಿಯಿಂದ ನಿಮ್ಮ ಮೇಲೆ ಬಂದರೂ ಏಳು ದಾರಿಗಳಿಂದ ಓಡಿ ಹೋಗುವರು. ಹಲ್ಲೆಲೂಯ. ಎಂಥ ಒಂದು ಸುಂದರವಂಥ ವಾಗ್ದಾನ ಪ್ರಿಯರೇ, ಎಂಥ ಒಂದು ಸುಂದರವಂಥ ವಾಕ್ಯಗಳು ಪ್ರಿಯರೇ. ಪ್ರಿಯ ದೇವಜನರೇ, ನಿಜವಾಗ್ಲೂ ನೀವು ಯಾವುದೇ ತಪ್ಪು ಮಾಡದೆ ನಿಷ್ಕಲಂಕರಾಗಿ ನಿರ್ದೋಷಿಗಳಾಗಿ ಇದ್ದಾಗ್ಯೂ ನಿಮ್ಮ ಮೇಲೆ ಯಾರಾದರೂ ಏನಾದರೂ ಕೇಡು ಮಾಡಬೇಕು, ನಿಮಗೆ ಏನಾದರೂ ಅಪಾಯ ಮಾಡಬೇಕು, ಅವಮಾನ ಪಡಿಸ್ಬೇಕು, ನಿಂದೆ ಪಡಿಸ್ಬೇಕು, ಅಥವಾ ನಿಮಗೆ ಯಾವುದಾದ್ರೂ ರೀತಿಯಲ್ಲಿ ಒಂದು ಕಿರುಕುಳ ಕೊಡಬೇಕೆಂದಾಗಿ ಯಾರೆಲ್ಲ ನಿಮಗೆ ವಿರೋಧವಾಗಿ ಶ ಕುತಂತ್ರ ಮಾಡ್ತಾರೋ ಅಂತೆಲ್ಲ ಶತ್ರುಗಳಿಗೆ ದೇವರು ಮಾಡುವಂಥ ನ್ಯಾಯ ತೀರ್ಪೇನೆಂದರೆ ನೋಡ್ರಿ ಪ್ರಿಯರೇ, ನಿಮ್ಮನ್ನು ಎದುರಿಸೋದಕ್ಕೆ ನಿಮ್ಮ ಜೀವಿತದಲ್ಲಿ ನಿಮ್ಮ ಜೀವಿತದಲ್ಲಿ ಒಂದು ನಾಶನ ಉಂಟು ಮಾಡಬೇಕೆಂಬುದಾಗಿ ಯಾರಾದರೂ ಹೊಂಚು ಹಾಕಿಕೊಂಡು ನಿಮ್ಮ ಮೇಲೆ ಬರೋದಾದರೆ ಪ್ರಿಯರೇ, ಅವರು ಯಾವ ರೀತಿಯಲ್ಲಿ ಬಂದರು ಅವರೆಲ್ಲರೂ ಗುಂಪು ಕೂಡಿ ಒಂದೇ ದಾರಿಯಿಂದ ಬಂದು ನಿಮ್ಮನ್ನು ಕೆಡಿಸ್ಬೇಕು, ನಿಮ್ಮನ್ನು ಹಾಳು ಮಾಡಬೇಕು, ನಿಮ್ಮನ್ನು ಅವಮಾನ ಪಡಿಸ್ಬೇಕು, ನಿಮ್ಮನ್ನು ಸಂಪೂರ್ಣ ನಾಶ ಮಾಡಬೇಕೆಂಬುದಾಗಿ ಯಾರೆಲ್ಲ ಬರ್ತಾರೋ ಅಂಥವ್ರನ್ನ ಪ್ರಿಯ ದೇವಜನರೇ, ದೇವರು ಏಳು ದಾರಿಗಳಲ್ಲಿ ಚದುರಿಸಿ ಓಡಿ ಹೋಗುವಂತೆ ಮಾಡ್ತಾನೆ. ನಿಮ್ಮನ್ನು ನೋಡಿ ಅವರು ಏಳು ದಾರಿಯಲ್ಲಿ ಭಯಪಟ್ಟು ಓಡಿ ಹೋಗ್ಬೇಕು. ಯಾಕಂದರೆ ಪ್ರಿಯ ದೇವಜನರೇ, ನಾವು ನಾವು ನಿಷ್ಠಾವಂತರಾಗಿ ದೇವರಿಗೆ ಮೆಚ್ಚುಗೆ ಉಳ್ಳವರಾಗಿ ಜೀವಿಸಿದರೆ ದೇವರು ನಮ್ಮ ಪಕ್ಷವಾಗಿ ಯುದ್ಧ ಮಾಡ್ತಾನೆ ಪ್ರಿಯರೇ. ನಮ್ಮ ಪಕ್ಷವಾಗಿ ನಮಗೆ ವಿರೋಧವಾಗಿ ಬರುವಂಥ ಎಲ್ಲ ಶತ್ರುಗಳನ್ನ ಆತನು ಚದುರಿಸಿ ಓಡುವ ಹಾಗೆ ಮಾಡ್ತಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ನೀವು ಭಯ ಪಡಬೇಡ್ರಿ, ನೀವು ಚಿಂತೆ ಮಾಡಬೇಡ್ರಿ. ಒಂದು ವೇಳೆ ನೀವು ತಪ್ಪು ಮಾಡಿ ನೀವು ತಪ್ಪು ಮಾಡಿ ನೀವು ಅಪರಾಧಿಗಳಾಗಿದ್ದುಕೊಂಡು ನಿಮ್ಮ ಮೇಲೆ ಶತ್ರುಗಳು ನಿಮ್ಮನ್ನು ನಾಶ ಮಾಡಬೇಕಂತ ಬಂದರೆ ಕೂಡ ಒಂದು ಕೂಡ ಪ್ರಿಯ ದೇವ ಜನರೇ, ದೇವರ ವಾಕ್ಯದಲ್ಲಿ ಒಂದು ಅವಕಾಶ ಇದೆ. ಏನಂದರೆ, ನೀವು ಮನಪೂರ್ವಕವಾಗಿ ಪಶ್ಚಾತ್ತಾಪಪಟ್ಟು ಮನಪೂರ್ವಕವಾಗಿ ಮಾನಸಾಂತರಪಟ್ಟು ನೀವು ಮಾಡಿದ ಎಲ್ಲ ತಪ್ಪುಗಳನ್ನ ಒಪ್ಪಿಕೊಂಡು ನಿಮ್ಮ ಶತ್ರುಗಳ ಮುಂದೆ ನೀವು ನಿಲ್ಲೋದಾದರೆ ಖಂಡಿತಲೂ ನಿಮ್ಮ ಪರವಾಗಿ ದೇವರು ಆತನು ಯುದ್ಧ ಮಾಡುವಂತ ಪ್ರಿಯರೇ. ಯಾಕಂದರೆ ಪ್ರಿಯರೇ, ನಮ್ಮ ದೇವರು ಮನ ಮರುಗುವ ದೇವರಾಗಿದ್ದಾನೆ. ನಮ್ಮ ದೇವರು ನಮ್ಮನ್ನು ಪ್ರೀತಿಸುವ ದೇವರಾಗಿದ್ದಾನೆ. ಆತನು ಕನಿಕರಿಸುವ ದೇವರಾಗಿದ್ದಾನೆ ಪ್ರಿಯರೇ. ಆದರೆ ನಾವು ಪರಿವರ್ತನೆ ಹೊಂದಬೇಕೆಂದಾಗಿ ಆತನು ಬಯಸ್ತಾನೆ. ನಾವು ಪರಿವರ್ತನೆ ಅಂದರೆ ನಮ್ಮ ಜೀವಿತಗಳನ್ನ ಪರಿಶುದ್ಧ ಮಾಡಿಕೊಳ್ಳಬೇಕೆಂದಾಗಿ ಆತನು ಬಯಸ್ತಾನೆ ಪ್ರಿಯರೇ. ನಾವು ನಿಷ್ಕಲಂಕರಾಗಿರ್ಬೇಕೆಂದಾಗಿ ಆತನು ಬಯಸ್ತಾನೆ. ನಿರ್ದೋಷಿಗಳಾಗಿ ಇರಬೇಕೆಂದಾಗಿ ಆತನು ಬಯಸ್ತಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ನಾವು ಯಾವಾಗ ಈ ರೀತಿಯಲ್ಲಿ ಜೀವಿಸ್ತೀವೋ ಆವಾಗ ನಮ್ಮ ಸುತ್ತಲೂ ಅದು ಎಷ್ಟೇ ಸಾವಿರ ಜನರು, ಅದೆಷ್ಟೇ ಎಂಥ ಭಯಂಕರವಂಥ ಮಾಟ ಮಂತ್ರದ ಶಕ್ತಿಗಳಿರಲಿ, ಅದೆಂತೆ ಭಯಂಕರವಂಥ ದುಷ್ಟ ಶಕ್ತಿಗಳಿದ್ದರೂ ಕೂಡ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ಏಳು ದಾರಿಯಲ್ಲಿ ಏಳು ದಾರಿಯಲ್ಲಿ ಅವುಗಳನ್ನ ಓಡಿಸ್ತೀನಿ ಎಂದಾಗಿ ಹೇಳ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ಮುಂಚಿನ ವೇಳೆಯಲ್ಲಿ ನೀವು ಯಾವುದಕ್ಕೂ ಕಲಂಕಗೊಳ್ಳಬೇಡ್ರಿ, ಯಾವುದಕ್ಕೂ ಭಯಪಡಬೇಡ್ರಿ, ಯಾವುದಕ್ಕೂ ನೀವು ಅಂಜಿಕೊಳ್ಳಬೇಡ್ರಿ. ಯಾಕಂದರೆ ಸೈನ್ಯಾಧೀಶ್ವರನಾದ ಯೆಹೋವ ದೇವರು ನಮ್ಮ ಪಕ್ಷ ಇರೋದಾದರೆ ನಾವು ಚಿಂತಿಸೋದು ಬೇಕಾಗಿಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ಬಹಳ ಸ್ಪಷ್ಟವಾಗಿ ಹೇಳ್ತದೆ ಪ್ರಿಯರೇ. ಮತ್ತೊಂದು ಸಲ ನಿಮಗಾಗಿ ಓದ್ತೀನಿ, ಕೇಳಿಸ್ಕೊಳ್ರಿ ಪ್ರಿಯರೇ. ನಿಮ್ಮ ಮೇಲೆ ಬರುವ ಶತ್ರುಗಳು ನಿಮ್ಮಿಂದ ಸೋತು ಹೋಗುವಂತೆ ಯೆಹೋವನು ಮಾಡುವನು. ಅವರು ಒಂದೇ ದಾರಿಯಿಂದ ನಿಮ್ಮ ಮೇಲೆ ಬಂದರೂ ಏಳು ದಾರಿಗಳಿಂದ ಓಡಿ ಹೋಗುವರು. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಎಂಥ ಒಂದು ವಾಗ್ದಾನ, ಎಂಥ ಒಂದು ಆದರಣೀಯ ಮಾತು ದೇವರು ಈ ಮುಂಚಿನ ವೇಳೆಯಲ್ಲಿ ನಮಗೆ ಕೊಡುವಂತಾನೆ ಪ್ರಿಯರೇ. ಅದರಿಂದ ನನಗೆ ಯಾರೂ ಇಲ್ಲ, ನನಗೆ ಸಹಾಯ ಮಾಡೋರು ಯಾವ ಮನುಷ್ಯನೂ ಇಲ್ಲ, ಯಾವ ಸ್ನೇಹಿತನೂ ಇಲ್ಲ ಎಂಬುದಾಗಿ ಚಿಂತೆ ಮಾಡಬೇಡ. ಯಾಕಂದರೆ ದೇವರ ದೃಷ್ಟಿಯಲ್ಲಿ ನೀನು ಮಾನ್ಯನು. ದೇವರ ದೃಷ್ಟಿಯಲ್ಲಿ ಆತನಿಗೆ ನೀನು ಮೆಚ್ಚುಗೆ ಆಗಿದ್ರೆ ಎಲ್ಲದಕ್ಕಿಂತ ಮಿಗಿಲಾಗಿ ಆತನು ನಿನ್ನ ಪರವಾಗಿ ಶತ್ರುಗಳ ಜೊತೆಯಲ್ಲಿ ಕಾದಾಡೋದಕ್ಕೆ ತನ್ನ ದೂತರ ದಂಡನ್ನು ಕಳಿಸುವಂಥ ಪ್ರಿಯರೇ. ತನ್ನ ದೂತರ ದಂಡು ಬಂದು ನಿನ್ನ ಮೇಲೆ ಬರುವಂಥ ಎಲ್ಲ ಶತ್ರುಗಳನ್ನ ನಾಶ ಮಾಡುವಂತರಾಗಿದ್ದಾರೆ ಪ್ರಿಯರೇ. ಆದ್ದರಿಂದ ಪ್ರಿಯ ದೇವಜನರೇ, ಎಲ್ಲೇ ಇದ್ದರೂ ನಿಸ್ವಾರ್ಥಿಗಳಾಗಿ, ಎಲ್ಲೇ ಇದ್ದರೂ ನೀವು ಪರಿಶುದ್ಧರಾಗಿ, ಎಲ್ಲೇ ಇದ್ದರೂ ನೀವು ಕಲಂಕರಹಿತರಾಗಿ ಜೀವಿಸಿದರೆ ಖಂಡಿತಲೂ ದೇವರು ನಿಮ್ಮನ್ನು ಈ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾನೆ ಪ್ರಿಯರೇ. ಹಾಗಾಗುವಂತೆ ಈ ದಿನದಲ್ಲಿ ದೇವರು ತಾನೇ ನಿಮ್ಮೆಲ್ಲರನ್ನು ನಡೆಸುವಂತೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನ ಯೇಸು ಸ್ವಾಮಿ, ಈ ದಿನಕ್ಕಾಗಿ ನಿಮ್ಮ ಸ್ತೋತ್ರ ಕರ್ತನೆ. ಈ ದಿನದಲ್ಲಿ ನಮ್ಮೆಲ್ಲರನ್ನು ಜೀವ ಸಂಖ್ಯೆಯಲ್ಲಿ ಉಸಿರಾಡುವಂತೆ ಕೊಟ್ಟ ಕೃಪೆಗಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಕರ್ತನೆ, ಈ ದಿನದಲ್ಲಿ ಸ್ವಾಮಿ, ಯಾರೆಲ್ಲ ಕರ್ತನೆ ನಿಮ್ಮ ವಾಕ್ಯವನ್ನು ಕೇಳಿಸಿಕೊಳ್ತಿದಾರೋ, ಯಾರೆಲ್ಲ ನಿಮ್ಮ ವಾಕ್ಯವನ್ನು ಧ್ಯಾನ ಮಾಡ್ತಿದಾರೋ ಅಂಥ ಪ್ರತಿಯೊಬ್ಬರ ಜೊತೆಯಲ್ಲಿ ನೀವು ಇರಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ಏಸಪ್ಪ, ಈ ವಾಕ್ಯದ ಪ್ರಕಾರವಾಗಿ ಕರ್ತನೆ ನಿನ್ನ ಮಕ್ಕಳ ಪರವಾಗಿ ನೀವು ಯುದ್ಧ ಮಾಡುವ ಆತನಾಗಿರೋದಕ್ಕೆ ನಿಮ್ಮ ಸ್ತೋತ್ರ. ಬಲಪಡಿಸಿ ಕರ್ತನೆ. ಯಾರಾದರೂ ಸೋತು ಹೋಗಿ ಸ್ವಾಮಿ ಕುಗ್ಗಿ ಹೋಗಿದ್ರೆ ಅಂಥವ್ರು ನೀವು ಆದರಿಸಬೇಕಾಗಿ ಕೇಳಿಕೊಳ್ತೀವಿ ಸ್ವಾಮಿ. ಎಲ್ಲ ಮಹಿಮೆ ನಿಮ್ಮೊಬ್ಬರಿಗೆ ಸಮರ್ಪಿಸುತ್ತಾ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ನನ್ನ ಜೀವವುಳ್ಳ ತಂದೆ, ಅಮೇನ್, ಅಮೇನ್.
ಪ್ರಿಯ ದೇವಜನರೇ, ಈ ವಾಕ್ಯಗಳನ್ನ ಇನ್ನೂ ಹೆಚ್ಚಾಗಿ ನೀವು ಓದ್ರಿ, ಧ್ಯಾನ ಮಾಡಿರಿ. ದೇವರು ಖಂಡಿತವಾಗಲೂ ನಿಮ್ಮ ಜೊತೆಯಲ್ಲಿರುವಂಥ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.